Hi hello, welcome to my channel. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. 50 ಪ್ರೆಗ್ನೆನ್ಸಿ. ಪವನ್ ಗೇಟ್ ತೆರೆದುಕೊಂಡು ಒಳಗಡೆ ಇಟ್ಟಾಗ ಬಾಗಿಲ ಲೈಟ್ ಹಾಕಿರಲಿಲ್ಲ. ಯಾರೂ ಇಲ್ಲವೇ ಮನೆಯಲ್ಲಿ, ಅಮ್ಮ ಎಲ್ಲಿ ಹೋದರು ಎಂದುಕೊಂಡು ತುಳಸಿ ಕಟ್ಟೆ ದಾಟಿ ಬಂದವನಿಗೆ ತೆರೆದೇ ಇದ್ದ ಮನೆಯ ಮುಂಬಾಗಿಲು ನೋಡಿ ಅಚ್ಚರಿಯಾಯಿತು. ಶೂ ಬಿಚ್ಚಿ ರಾಕ್ನಲ್ಲಿಟ್ಟು ವರಂಡಕ್ಕೆ ಬಂದಾಗ ಕುರ್ಚಿಯ ಮೇಲೆ ಕುಳಿತಿದ್ದ ಅವನ ತಂದೆ ಕಾಣಿಸಿದರು. 6 ಗಂಟೆಯಾದರೂ ಲೈಟ್ ಹಾಕಿಲ್ಲದೆ ಯಾವತ್ತೂ ಮನೆಯನ್ನು ಹಾಗೆ ನೋಡಿರದ ಪವನ್ ಗಾಬರಿಗೊಂಡ. ಲೈಟ್ ಸ್ವಿಚ್ ಅದುಮಿದ. ಮುಂಬಾಗಿಲು ಹಾಗೂ ವರಂಡಾದ ಲೈಟ್ ಹತ್ತಿತು. ಅಪ್ಪ, ಏನಾಯ್ತು, ಯಾಕೆ ಹೀಗೆ ಕುಳಿತಿದ್ದೀರಾ ಎಂದು ತಂದೆಯನ್ನು ಹಿಡಿದು ಅಲುಗಾಡಿಸಿದ. ಮುಖದಲ್ಲಿ ಆತಂಕ, ದುಃಖ ತುಂಬಿಕೊಂಡಿದ್ದ ತಂದೆಯನ್ನು ನೋಡಿ ಅಳುಕಾಯಿತು. ಏನಾಗಿರಬಹುದು ಎಂದು ಯೋಚಿಸುತ್ತಿದ್ದವನಿಗೆ ತಾಯಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಂದೆ ರಜೆ ಹಾಕಿದ್ದು ನೆನಪಾಯಿತು. ಅಂದರೆ ಅಮ್ಮನಿಗೆ ಏನಾದರೂ ಅಪಾಯವಿರಬಹುದೇ? ಆ ಆಲೋಚನೆ ಬಂದಿದ್ದೇ ತಡ ಮಾಡದೆ ತಂದೆಯ ಕಾಲ ಹತ್ತಿರ ಕುಳಿತ. ಅಪ್ಪ, ಆಸ್ಪತ್ರೆಗೆ ಹೋಗಿದ್ರಾ? ಅಮ್ಮನಿಗೆ ಏನಾದರೂ ತೊಂದರೆನಾ? ಹೇಳಿಪ್ಪ, ಯಾಕೆ ಕುಳಿತಿದ್ದೀರಾ ಎಂದ. ತಂದೆ ಏನೂ ಮಾತನಾಡಲಿಲ್ಲ. ಸುಮ್ಮನೆ ಅವನ ಮುಖವನ್ನು ದಿಟ್ಟಿಸಿದರು. ಖಂಡಿತ ಏನೋ ಸಮಸ್ಯೆ ಆಗಿದೆ, ಹಾಗಾಗಿ ಅಪ್ಪ ಹೀಗಿದ್ದಾರೆ ಎಂದುಕೊಂಡು, ಅಮ್ಮ ಎಲ್ಲಿ ಅಪ್ಪ ಎಂದ. ತಂದೆ ತಲೆ ತಗ್ಗಿಸಿ ಕುಳಿತರು. ತಕ್ಷಣ ಒಳಗೋಡಿದ. ಅಮ್ಮ ಅಮ್ಮ ಎಂದು ಕರೆಯುತ್ತ ಹಾಲ್ ಅಡಿಗೆ ಮನೆ ನೋಡಿಕೊಂಡು ಹಿತ್ತಲಿಗೆ ಹೋದ. ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ಹೇಮಾವತಿ ಮಂಡಿ ಮೇಲೆ ತಲೆ ಇಟ್ಟುಕೊಂಡು ಕುಳಿತಿದ್ದರು. ಪವನ್ ಅಮ್ಮನ ಬಳಿ ಹೋದ. ಏನಾಯ್ತಮ್ಮ, ಡಾಕ್ಟರ್ ಏನಂದ್ರು? ಹೋಗಿದ್ರ ಡಾಕ್ಟರ್ ಹತ್ರ? ಏನಾಯ್ತಮ್ಮ, ಯಾಕೆ ಕುಳಿತಿದ್ದೀರಾ ಎಂದು ಒಂದೇ ಸಮನೆ ಪ್ರಶ್ನಿಸಿದ. ತಾಯಿ ಬಿಕ್ಕಳಿಸುವ ಧ್ವನಿ ಕೇಳಿಸಿತು. ಹೇಗಪ್ಪ ತಿಳಿದುಕೊಳ್ಳೋದು, ಏನಾಯ್ತು ಅಂತ ಅಂದುಕೊಂಡ ಪವನ್. ಮೊದಲು ಮನೆಯೊಳಗೆ ಕರೆದುಕೊಂಡು ಹೋಗಬೇಕು ಎನಿಸಿತು. ಅಮ್ಮ, ಮೊದಲು ಮನೆಯೊಳಗೆ ನಡೆಯಿರಿ ಎಂದ. ಅವನಮ್ಮ ಏನೂ ಪ್ರತಿಕ್ರಿಯೆ ನೀಡಲಿಲ್ಲ. ಏನೋ ದೊಡ್ಡ ಅನಾಹುತವೇ ಆಗಿದೆ ಎಂದುಕೊಂಡ ಪವನ್ ಅಮ್ಮನನ್ನು ಬಳಸಿ ಹಿಡಿದ. ಅಮ್ಮ ಪ್ಲೀಸ್, ಮನೆಯೊಳಗೆ ಹೋಗೋಣ, ನೀವೀಗ ಇಲ್ಲಿ ಕುಳಿತಿರೋದು ನೋಡೋಕೆ ನನ್ನ ಕೈಲಿ ಆಗಲ್ಲ, ಬನ್ನಿ ಎಂದು ನಿಧಾನವಾಗಿ ಅವರನ್ನು ಕಟ್ಟೆಯ ಮೇಲಿಂದ ಕೆಳಗಿಳಿಸಿ ಭುಜದ ಆಸರೆ ಕೊಟ್ಟು ನಡೆಸಿಕೊಂಡು ಅವರನ್ನು ಹಾಲ್ಗೆ ಕರೆದುಕೊಂಡು ಬಂದ. ಅಲ್ಲೇ ಇದ್ದ ಸೋಫಾ ಮೇಲೆ ಅವರನ್ನು ಕೂರಿಸಿದ. ವರಾಂಡಕ್ಕೆ ಹೋಗಿ ತನ್ನ ತಂದೆಯನ್ನು ಎಬ್ಬಿಸಿಕೊಂಡು ಒಳಬಂದ. ಅವರನ್ನು ಅಲ್ಲೇ ತಾಯಿಯ ಪಕ್ಕದಲ್ಲಿ ಕೂರಿಸಿದ. ಮುಂದೆ ಹೋಗಿ ಮುಂಬಾಗಿಲು ಮುಚ್ಚಿಕೊಂಡು ಬಂದ. ಕೈ ತೊಳೆದುಕೊಂಡು ಅಡುಗೆ ಮನೆಗೆ ಹೋದ. ಮಾಡಿಟ್ಟ ಅನ್ನ, ಸಾರು, ಪಲ್ಯ ಎಲ್ಲ ಹಾಗೆ ಇತ್ತು. ಇಬ್ಬರೂ ಊಟ ಮಾಡಿಲ್ಲ ಎಂದು ತಿಳಿಯಿತು.
ಅಂತಹ ಘಟನೆ ಏನಾಗಿದೆ? ಇಬ್ಬರೂ ಊಟ ಮಾಡದಷ್ಟು ದೊಡ್ಡ ಅನಾಹುತ ಏನಾಗಿರಬಹುದು ಎಂದು ಯೋಚಿಸುತ್ತಾ ಹಾಲನ್ನು ಕಾಯಲು ಇಟ್ಟ. ಹಾಲು ಬಿಸಿಯಾದ ಬಳಿಕ 3 ಲೋಟಕ್ಕೆ ಬಾದಾಮಿ ಪುಡಿ ಹಾಕಿ ಹಾಲು ಬೆರೆಸಿದೆ. ಒಂದು ಟ್ರೇಯಲ್ಲಿ 3 ಲೋಟಗಳನ್ನು ಹಾಗೂ ಡಬ್ಬಿಯಿಂದ ತೆಗೆದ ಒಂದು ಪ್ಯಾಕ್ ಬಿಸ್ಕೆಟ್ ಇಟ್ಟುಕೊಂಡು ಹಾಲ್ಗೆ ಬಂದ. ಇಬ್ಬರ ಮುಂದಿನ ಟೀಪಾಯಿ ಮೇಲೆ ಟ್ರೇ ಇಟ್ಟ. ಮೊದಲು ತಂದೆಗೆ ಒಂದು ಲೋಟ ಹಾಲು ಕೊಟ್ಟ. ಅವರು ಇವನ ಮುಖ ನೋಡಿದರು. ಮೊದಲು ಹಾಲು ಕುಡೀರಿ, ಆಮೇಲೆ ಮಾತಾಡೋಣ ಎಂದು ಹೇಳಿದ. ಆಮೇಲೆ ತಾಯಿಯ ಕೈಗೊಂದು ಲೋಟ ಕೊಟ್ಟ. ಅವರು ಅವನ ಮುಖವನ್ನು ನೋಡಲಿಲ್ಲ. ಅಮ್ಮ, ನೀವು ಮೊದಲು ಈ ಹಾಲು ಕುಡೀರಿ ಪ್ಲೀಸ್, ನನಗೋಸ್ಕರ ಎಂದು ಬಲವಂತ ಮಾಡಿದ. ಹೇಮಲತಾ ಸುಮ್ಮನೆ ಲೋಟ ಹಿಡಿದುಕೊಂಡರು. ತಾನೊಂದು ಲೋಟ ಹಾಲು ಹಿಡಿದು ಅಲ್ಲೇ ಇನ್ನೊಂದು ಸೋಫಾದಲ್ಲಿ ಕುಳಿತ. ಬಿಸ್ಕೆಟ್ ತಿನ್ನುತ್ತಾ ಹಾಲು ಕುಡಿಯತೊಡಗಿದ. ತಂದೆ ಹಾಲು ಗುಟುಕಿಸುತ್ತಿದ್ದರು, ತಾಯಿ ಹಾಗೆ ಕುಳಿತಿದ್ದರು. ಇಬ್ಬರ ಮುಖದಲ್ಲೂ ಗಾಢವಾದ ಚಿಂತೆ ಹೊದ್ದಿಕೊಂಡಿತ್ತು. ಅಮ್ಮನಿಗೆ ಏನಾದರೂ ದೊಡ್ಡ ಕಾಯಿಲೆ ಬಂದಿರಬಹುದೇ? ಅದಕ್ಕೆ ಇಬ್ಬರು ಹೀಗಿದ್ದಾರೆಯೇ ಎಂದು ಯೋಚಿಸಿದ ಪವನ್ ಮೌನವಾಗಿ ಹಾಲು ಕುಡಿದು ಮುಗಿಸಿದ. ಅವನ ತಂದೆ, ಹೇಮಾ ಹಾಲು ಕುಡಿ, ಬೆಳಗ್ಗೆ ಸ್ವಲ್ಪ ತಿಂಡಿ ತಿಂದಿದ್ಬಿಟ್ರೆ ಹಾಗೆ ಇದ್ದಿ ಅಂದ್ರು. ಹೇಮಾ ತಕ್ಷಣವೇ ಅಳಲು ಶುರು ಮಾಡಿದರು. ಪವನ್ ಚಿಂತೆಗೊಳಗಾದ. ನೋಡೇಮ, ಏನಾದರೂ ನಾವು ಎದುರಿಸಲೇಬೇಕಲ್ವಾ? ಅದಕ್ಕೆ ಹೀಗೆ ಊಟ ನಿದ್ರೆ ಬಿಟ್ಟರೆ ನಿನ್ನ ಆರೋಗ್ಯ ಏನಾಗಬೇಕು? ಮೊದಲು ಹಾಲು ಕುಡಿ, ಆಮೇಲೆ ಮಾತಾಡೋಣ ಎಂದು ಹೇಳಿದರು ಬೈರಾರೆಡ್ಡಿ. ಪವನ್ ಕಡೆ ತಿರುಗಿದ ಬೈರಾರೆಡ್ಡಿ, ಪವನ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತನಾಡಬೇಕಿದೆ. ನೀನು ಮೊದಲು ಫ್ರೆಶ್ ಆಗಿ ಬಾ ಅಂದರು ಸೋತ ಧ್ವನಿಯಲ್ಲಿ. ಅವರ ಸೋತ ಧ್ವನಿಯನ್ನು ಗುರುತಿಸಿದ ಪವನ್ ಸರಿ ಎನ್ನುವಂತೆ ತಲೆಯಾಡಿಸಿ ಎದ್ದು ಮೆಟ್ಟಲುಗಳನ್ನು ಹತ್ತತೊಡಗಿದ. ಸ್ನಾನ ಮಾಡುವಾಗಲೂ ಅವನಿಗೆ ತಂದೆ ತಾಯಿಯ ಸೋತ ಮುಖವೇ ಕಣ್ಮುಂದೆ ಬರುತ್ತಿತ್ತು. ಏನಾಗಿರಬಹುದು ಎಂದು ಮನಸ್ಸಿನಲ್ಲಿ ಸಾವಿರ ಬಾರಿ ಪ್ರಶ್ನಿಸಿಕೊಂಡ. ಇನ್ನು ಯೋಚಿಸಲಾರೆ ಎಂದುಕೊಂಡು ದೇವರ ಕೋಣೆಗೆ ಹೋಗಿ ದೀಪ ಹಚ್ಚಿಟ್ಟ. ಅಮ್ಮನಿಗೆ ಏನೂ ತೊಂದರೆ ಆಗದಿರಲಿ ಎಂದು ದೇವರಲ್ಲಿ ಕೇಳಿಕೊಂಡು ಕೈಮುಗಿದ. ಹಾಗೆ ಕೆಳಗಿಳಿದು ಬಂದ. ಅವನು ಹಾಲಿಗೆ ಬಂದಾಗ ಅಲ್ಲಿ ಅವನ ತಂದೆ ಮಾತ್ರ ಇದ್ದರು. ಅಮ್ಮ ಎಲ್ಲಿ ಎಂದ. ಅವಳು ರೂಮಿನಲ್ಲಿದ್ದಾಳೆ, ಬಾ ಕುಳಿತುಕೋ ಎಂದರು. ಅಮ್ಮನ ರೂಮ್ ಕಡೆ ನೋಡುತ್ತಾ ಅಪ್ಪನ ಎದುರಿಗೆ ಕುಳಿತ. ಬೈರಾರೆಡ್ಡಿ ಒಂದು ಆಸ್ಪತ್ರೆ ಫೈಲ್ ಅವನ ಕೈಲಿಟ್ಟರು. ಏನೂ ಮಾತಾಡಲಿಲ್ಲ. ಫೈಲ್ ತೆರೆದು ನೋಡಿದ. ಅಲ್ಲಿನ ರಿಪೋರ್ಟ್ ನೋಡುತ್ತಿದ್ದಂತೆ ಅವನ ಮುಖದಲ್ಲಿನ ಭಾವನೆಗಳು ಬದಲಾಗುತ್ತಾ ಹೋಗುತ್ತಿತ್ತು. ಅಲ್ಲಿಂದೆದ್ದು ತನ್ನ ರೂಮಿಗೆ ಹೋಗಿಬಿಟ್ಟ. ಅದನ್ನು ನೋಡಿ ಬೈರಾರೆಡ್ಡಿ ಮನಸ್ಸು ಕುಗ್ಗತೊಡಗಿತು. ಮೈಸೂರಿನ ಬೈರಾರೆಡ್ಡಿ ಹೇಮಲತಾರದು 25 ವರ್ಷಗಳ ಅನ್ಯೋನ್ಯ ದಾಂಪತ್ಯ. ಬೈರಾರೆಡ್ಡಿಗೆ 50 ವರ್ಷ, ಹೇಮಾವತಿಗೆ 45 ವರ್ಷ.
ಹೇಮಾ ತನ್ನ 20ನೇ ವಯಸ್ಸಿನಲ್ಲಿದ್ದಾಗ ಅವರ ಮದುವೆ ಬೈರಾರೆಡ್ಡಿ ಅವರ ಜೊತೆ ಆಯಿತು. ಆಗಿನ್ನೂ ಅವರು ಡಿಗ್ರಿ ಕೊನೆಯ ವರ್ಷದಲ್ಲಿದ್ದರು. ಬೈರಾರೆಡ್ಡಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿದ್ದರು. ಒಳ್ಳೆಯ ಸಂಬಂಧ ಎಂದು ಹೇಮಲತಾ ಮನೆಯವರು ಅವರ ಮದುವೆ ಮಾಡಿಕೊಟ್ಟರು. ಹೇಮಲತಾ ಮದುವೆಯ ನಂತರ ಗಂಡನ ಸಹಕಾರದೊಂದಿಗೆ ಕಾಲೇಜಿಗೆ ಹೋಗತೊಡಗಿದರು. ಅರ್ಧ ವರ್ಷ ಕಳೆಯುವಷ್ಟರಲ್ಲಿ ಗರ್ಭಿಣಿಯಾದರು. ಹೇಗಾದರೂ ಡಿಗ್ರಿ ಮುಗಿಸಲೇಬೇಕೆಂಬ ಹಂಬಲದಲ್ಲಿ ಹೊಟ್ಟೆ ಹೊತ್ತುಕೊಂಡೇ ಪರೀಕ್ಷೆ ಬರೆದು ಪಾಸ್ ಕೂಡ ಆದರು. ಈ ದಂಪತಿಗಳ ಒಬ್ಬನೇ ಮಗ ಪವನ್, 24 ವರ್ಷದ ಸುಂದರ ಯುವಕ, 5.75 ಅಡಿ ಎತ್ತರ, ಗೋಧಿ ಮೈಬಣ್ಣ, ಸದಾ ನಗುಮಗದ ಚಿಗುರು ಮೀಸೆಯ ದೃಢಕಾಯ ಯುವಕ. ಜೆಸಿ ಕಾಲೇಜಿನಲ್ಲಿ BA MTech ಮುಗಿಸಿ 6 ತಿಂಗಳಿನಿಂದ ಮೈಸೂರಿನ ಇನ್ಫೋಸಿಸ್ ಕಂಪನಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದಾನೆ. ಬೈರಾರೆಡ್ಡಿ ಪ್ರಸ್ತುತ ಹುಣಸೂರಿನ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿದ್ದಾರೆ. ಹೇಮಲತಾ ದೂರ ಶಿಕ್ಷಣ ವ್ಯವಸ್ಥೆಯಲ್ಲಿ ಇಂಗ್ಲಿಷ್ MA ಮಾಡಿಕೊಂಡರೂ ಗೃಹಿಣಿಯಾಗಿ ಸುಖಜೀವನ ನಡೆಸುತ್ತಿದ್ದಾರೆ. ಕಳೆದ ವಾರವಷ್ಟೇ ಇವರಿಬ್ಬರ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಪವನ್ ತನ್ನ ಗೆಳೆಯರು ಬಂಧು ಬಳಗದವರೊಟ್ಟಿಗೆ ಆಚರಿಸಿದ್ದನು. ಎಲ್ಲರೂ ಬೈರಾರೆಡ್ಡಿ ಹೇಮಾರ ಸಂಸಾರ ನೋಡಿ ಆಶ್ಚರ್ಯ ಪಡುವವರೇ. ಯಾರ ದೃಷ್ಟಿ ಬಿತ್ತೋ ಈ ಜೋಡಿಗೆ? ಒಟ್ಟಿನಲ್ಲಿ ಅವರ ಸಂಭ್ರಮ ಒಂದೇ ವಾರದಲ್ಲಿ ಅನಿರೀಕ್ಷಿತ ರೂಪ ಪಡೆದುಕೊಂಡು ಎಲ್ಲರನ್ನೂ ಆತಂಕಕ್ಕೆ ದೂಡಿತ್ತು. ಬೈರಾರೆಡ್ಡಿ ಹೇಮಲತಾ ಅನ್ಯೋನ್ಯ ದಂಪತಿಗಳು, ಒಬ್ಬರಿಗೊಬ್ಬರು ಎಂಬಂತೆ ಸಂಸಾರ ನಡೆಸಿದವರು. ಬೈರಾರೆಡ್ಡಿ 50 ವರ್ಷವಾದರೂ ಒಳ್ಳೆಯ ಮೈಕಟ್ಟು ಇಟ್ಟುಕೊಂಡು ಆರೋಗ್ಯವಾಗಿದ್ದರು. ದಿನ ಬೆಳಗ್ಗೆ ಯೋಗ, ಸಂಜೆ ಹೆಂಡತಿಯ ಜೊತೆ ವಾಕಿಂಗ್ ಎಂದೂ ತಪ್ಪಿಸಿದವರಲ್ಲ. ಹೇಮಾ ಕೂಡ ಸುಂದರ ಗೃಹಿಣಿ. ನೋಡಿದರೆ 45 ವರ್ಷದವರಂತೆ ಕಾಣುತ್ತಿರಲಿಲ್ಲ. ತಮ್ಮ ಆರೋಗ್ಯವನ್ನು ಚೆನ್ನಾಗಿಯೇ ಕಾಪಾಡಿಕೊಂಡಿದ್ದರು. ಬೆಳಗ್ಗೆ 11 ಗಂಟೆಗೆ ಲೇಡೀಸ್ ಕ್ಲಬ್ನಲ್ಲಿ ಯೋಗ ಮಾಡಲು ಗೆಳತಿಯರೊಟ್ಟಿಗೆ ಹೋಗುತ್ತಿದ್ದರು. ಸಂಜೆ ಗಂಡನ ಜೊತೆ ವಾಕಿಂಗ್ ಹೋಗುತ್ತಿದ್ದರು. ಹೀಗಾಗಿ ನೋಡಲು 38 ವರ್ಷದವರಂತೆ ಇದ್ದರು. ಆದರೆ 2 ತಿಂಗಳಿಂದ ತಲೆ ಸುತ್ತು ಜಾಸ್ತಿಯಾಗಿತ್ತು. BP sugar ಏನಾದರೂ ಇರಬಹುದು ಎಂದುಕೊಂಡಿದ್ದರು. ಇನ್ನು ಸಿಹಿ ತಿಂಡಿ ಎಲ್ಲ ಬಿಟ್ಟು ಬಿಡಬೇಕಲ್ಲ ಎಂದುಕೊಂಡು ಯಾರಿಗೂ ಹೇಳದೆ ಮುಚ್ಚಿಟ್ಟರು. ಹಿಂದಿನ ದಿನ ರಾತ್ರಿ ತಲೆ ತಿರುಗಿ ಬಿದ್ದು ಬಿಟ್ಟರು. ಪವನ್ ಗಾಬರಿಯಿಂದ ಅವರನ್ನು ಡಾಕ್ಟರ್ ಬಳಿ ಚೆಕಪ್ ಮಾಡಿಸಲು ಬೆಳಗ್ಗೆ 11 ಗಂಟೆಗೆ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದ. ಪವನ್ ರಜೆ ಹಾಕಿದ್ದರು. ಈಗ ನೋಡಿದರೆ ಹೀಗೆ. ಪವನ್ ಕೈಯಲ್ಲಿದ್ದ ರಿಪೋರ್ಟ್ ತನ್ನ ತಾಯಿ 3 ತಿಂಗಳ ಗರ್ಭಿಣಿ ಎಂದು ಹೇಳುತ್ತಿತ್ತು. ಪವನ್ಗೆ ತಂದೆಗೆ ಏನು ಹೇಳಬೇಕೆಂದು ತಕ್ಷಣಕ್ಕೆ ತಿಳಿಯಲಿಲ್ಲ. ಪವನ್ ನೋಡಿದ ಹಾಗೆ ತನ್ನ ತಂದೆ ತಾಯಿಯ ನಡುವೆ ಸಾಮರಸ್ಯವಿತ್ತು, ಸರಸವೂ ಇತ್ತು.
ಅವನು ಅವರಿಬ್ಬರ ಮಧ್ಯದ ಪ್ರೀತಿಯನ್ನು ನೋಡಿ ತಾನು ಮದುವೆಯಾದರೆ ಹೀಗೆ ಇರಬೇಕು ಎಂದುಕೊಳ್ಳುತ್ತಿದ್ದ. ಅಷ್ಟು ಅನ್ಯೋನ್ಯವಾಗಿದ್ದರು. ಇವನು ಸ್ವತಂತ್ರ ಹಾಗೂ ಆಧುನಿಕ ಮನೋಭಾವದವನು. ಒಂದು ದಿನವೂ ಅವರಿಬ್ಬರು ಜಗಳವಾಡಿದ್ದು ಮುನಿಸಿಕೊಂಡಿದ್ದು ನೋಡಿರಲಿಲ್ಲ. ಎಲ್ಲೇ ಹೋದರೂ ಜೋಡಿಯಾಗಿಯೇ ಹೋಗುತ್ತಿದ್ದರು. ಇದೆಲ್ಲ ಅವರ ಆಯ್ಕೆ ಆಗಿರಲಾರದು. ಹೀಗಾಗಿ ಅವರಿಬ್ಬರು ತುಂಬಾ ಚಿಂತಿತರಾಗಿದ್ದಾರೆ ಎಂದುಕೊಂಡ. ಇವರಿಬ್ಬರ ಪ್ರೀತಿಗೆ ಸಿಕ್ಕವರ ಇದು ಎಂದುಕೊಂಡ. ಪವನ್ಗೆ ಅವನ ಮೇಲೆ ಅವನಿಗೆ ಬೇಸರವಾಯಿತು. ಅಯ್ಯೋ, ಅಪ್ಪ ಏನೆಂದುಕೊಂಡರೋ, ನಾನು ತಿರಸ್ಕಾರದಿಂದ ಹಾಗೆದ್ದು ಬಂದೆ ಎಂದುಕೊಂಡರೆ ಎಂಬ ಯೋಚನೆ ಬಂದಿದ್ದೇ ತಡ ಮಾಡದೆ ಅಪ್ಪನನ್ನು ನೋಡಲು ಧಾವಿಸಿದ. ಪವನ್ ಹುಟ್ಟಿದ ಮೇಲೆ ಹೇಮಾರ ಗರ್ಭ ಮತ್ತೆ ಕಟ್ಟಲಿಲ್ಲ. ಡಾಕ್ಟರ್ಗೆ ತೋರಿಸಿದ್ದರೂ ಮತ್ತೆ ಗರ್ಭಿಣಿ ಆಗಲೇ ಇಲ್ಲ. ಏನು ದೇವರ ಇಚ್ಛೆ ಎಂಬಂತೆ ಸುಮ್ಮನಾಗಿ ಬಿಟ್ಟರು. ಈಗೊಂದು ವರ್ಷದಿಂದ ಅವರ ತಿಂಗಳ ಮುಟ್ಟು ಕೂಡ ಅನಿವಾರ್ಯವಾಗಿತ್ತು. ಡಾಕ್ಟರ್ ಅದು ವಯಸ್ಸಿನ ಪ್ರಭಾವ, ವಯಸ್ಸು 40 ದಾಟಿದ್ದರಿಂದ ಮೋನೋಪಸ್ ಇರಬಹುದು ಎಂದು ಹೇಳಿದ್ದರು. ಇವರು ಅದನ್ನು ನಂಬಿ ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ಇಬ್ಬರ ನಡುವೆ ಆರೋಗ್ಯಕರ ದಾಂಪತ್ಯದ ಬೆಸುಗೆ ಇತ್ತು. ಯಾವಾಗಲೂ ಎಚ್ಚರ ವಹಿಸುತ್ತಿದ್ದರು. ಆದರೆ ಎಲ್ಲಿ ಏನು ತಪ್ಪಾಯಿತೋ ಅಂತೂ ಇವರಿಗೆ ಗೊತ್ತಿಲ್ಲದಂತೆ ಇವರ ಗರ್ಭ ನಿಂತು ಬಿಟ್ಟಿತ್ತು. ಪವನ್ ತಂದೆಯನ್ನು ಹುಡುಕಿಕೊಂಡು ಬಂದಾಗ ಅವರು ರೂಮಿನಲ್ಲಿದ್ದರು. ತಂದೆ ಮಂಚದ ತುದಿಯಲ್ಲಿ ಕುಳಿತಿದ್ದರು. ತಾಯಿ ಇನ್ನೂ ಅಳುತ್ತಿದ್ದರು. ಪವನ್ ಅಮ್ಮನ ಹತ್ತಿರ ಹೋಗಿ ನಿಂತ. ಅಮ್ಮ, ಇಲ್ಲಿ ನೋಡಿ ಅಂದ. ಅವರು ತಲೆ ಎತ್ತಲಿಲ್ಲ. ಪವನ್ ಮಂಡಿಯೂರಿ ಅಮ್ಮನ ಪಕ್ಕದಲ್ಲಿ ಕುಳಿತ. ಅಮ್ಮ, ಇಲ್ಲಿ ನೋಡಿ, ಯಾಕಿಷ್ಟು ಅಳುತ್ತಿದ್ದೀರಿ? ಅಳುವುದಕ್ಕೆ ಅಂತಹುದು ಏನಾಯಿತು ಈಗ ಎಂದ. ಹೇಮಲತಾ ತಲೆ ಎತ್ತಿ ಮಗನನ್ನು ನೋಡಿದರು. ಇನ್ನೇನಾಗಬೇಕು ಎಂಬಂತಿತ್ತು ಆ ನೋಟ. ಅಮ್ಮನ ಕಣ್ಣೀರು ಒರೆಸಿದ ಪವನ್ ಅಮ್ಮನ ಪಕ್ಕ ಕುಳಿತ. ಅಮ್ಮ, ನಾಳೆ ಬೆಳಗ್ಗೆ ನಾನು ನನ್ನ ಫ್ರೆಂಡ್ ಸುಜನ್ ಅಕ್ಕನ ಹತ್ತಿರ ಕರೆದುಕೊಂಡು ಹೋಗ್ತೀನಿ. ಅವರು ಮತ್ತೆ ನಿಮ್ಮನ್ನು ಚೆಕಪ್ ಮಾಡಿ ಮುಂದೇನು ಅಂತ ಹೇಳ್ತಾರೆ. ಅಳ್ಳೋದು ನಿಲ್ಲಿಸಿ ಪ್ಲೀಸ್ ಎಂದು ಅಮ್ಮನ ಕೈ ಹಿಡಿದ. ಬೈರಾರೆಡ್ಡಿ, ತೆಗೆದು ಬಿಡಿ ಅಂತ ಹೇಳು ಪವನ್ ಎಂದರು. ಅಪ್ಪ, ಅದೆಲ್ಲ ನಾವು ಹೇಳಲು ಆಗಲ್ಲ, ಡಾಕ್ಟರ್ ಹೇಳಬೇಕು. ಅವರು ಗೈನಕಾಲಜಿಸ್ಟ್, ಅವರು ಹೇಳಿದಂತೆ ಮಾಡೋಣ. ಆತುರವಾಗಿ ಯಾವ ತೀರ್ಮಾನನೂ ತೆಗೆದುಕೊಳ್ಳೋದು ಬೇಡ ಎಂದ. ನಡೀರಿ ಅಪ್ಪ, ಇವತ್ತು ನಾವು ಅಡುಗೆ ಬಿಸಿ ಮಾಡೋಣ, ಅಮ್ಮನಿಗೆ ರೆಸ್ಟ್ ಎಂದು ನಗುತ್ತಾ ಹೇಳಿದ. ಹೇಮಾ ಅಚ್ಚರಿಯಿಂದ ಮಗನ ಮುಖ ನೋಡಿದರು. ಅವರನ್ನು ನೋಡಿದ ಪವನ್, ಯಾಕಮ್ಮ ನಿಮ್ಮ ಮಗ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದ ಕೆಟ್ಟ ಮನಸ್ಸಿನವರು ಎಂದುಕೊಂಡ್ರಾ ಎಂದ. ಅಲ್ಲ, ಇದು ರೀತುಗೆ ತಿಳಿದರೆ ಅವಳು ಏನೆಂದುಕೊಳ್ಳುವಳೋ ಎಂದರು ಅವನಮ್ಮ ಕಳವಳದಿಂದ. ಅಮ್ಮ, ಇದು ನಿಮ್ಮ ಮಗು, ಬೇರೆಯವರು ಏನೆಂದುಕೊಳ್ಳುವರೋ ಎಂಬ ಯೋಚನೆ ಬೇಡ ಎಂದ ದೃಢವಾಗಿ. ನಾಳೆಯವರೆಗೂ ಏನೂ ಯೋಚಿಸಬೇಡಿ, ನೀವೇ ಹೇಳುತ್ತೀರಲ್ಲವೇ, ಆಗಿದ್ದೆಲ್ಲ ಒಳ್ಳೆಯದು, ಆಗುತ್ತಿರುವುದು ಒಳ್ಳೆಯದು, ಮುಂದೆ ಆಗುವುದು ಕೂಡ ಒಳ್ಳೆಯದೇ ಎಂದು. ಹಾಗಾಗಿ ನಿಶ್ಚಿಂತೆಯಾಗಿ ಮಲಗಿ, ಎಲ್ಲ ಬಿಸಿ ಮಾಡಿ ಎಬ್ಬಿಸುತ್ತೇನೆ ಎಂದು ತಂದೆಯನ್ನು ಕರೆದುಕೊಂಡು ಹೊರಹೋದ.
ಇಬ್ಬರು ಅಡುಗೆ ಮನೆಗೆ ಹೋದರು. ಅಲ್ಲಿ ಸಾರನ್ನು ಬಿಸಿ ಮಾಡಲು ಸ್ಟವ್ ಹತ್ತಿಸಿದ. ಸುಮ್ಮನೆ ನಿಂತಿದ್ದ ತಂದೆಯತ್ತ ತಿರುಗಿದ. ಅಪ್ಪ, ನಮ್ಮ ಕೈಲಿ ಏನೂ ಇಲ್ಲ. ಈಗ ಅಮ್ಮನ ಮನಸ್ಥಿತಿ ಸೂಕ್ಷ್ಮವಾಗಿದೆ. ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಆಗಿದ್ದನ್ನು ಯೋಚಿಸಿ ಯಾಕೆ ಆರೋಗ್ಯ ಕೆಡಿಸಿಕೊಳ್ಳಬೇಕು? ಆಗಬಹುದಾದ ಕೆಲಸ ನೋಡೋಣ. ನೀವು ಹೀಗೆ ಇದ್ದರೆ ಅಮ್ಮನಿಗೆ ಧೈರ್ಯ ಹೇಳುವವರು ಯಾರು? ಈಗ ಮೊದಲು ಊಟ ಮಾಡೋಣ, ನಂತರ ನಾಳೆ ಡಾಕ್ಟರ್ನ ಮೀಟ್ ಮಾಡಿದ ಮೇಲೆ ಮುಂದಿನ ತೀರ್ಮಾನ ಎಂದು ಅವರನ್ನು ಸಮಾಧಾನ ಪಡಿಸಿದ. ಅಲ್ಲ, ನಿನ್ನ ಮದುವೆ ಮಾಡುವ ಸಮಯದಲ್ಲಿ ಇದೆಲ್ಲ ಯಾಕೆ ಬೇಕಿತ್ತು ನನಗೆ ಎಂದು ಪೇಚಾಡಿದರು ಬೈರಾರೆಡ್ಡಿ. ಅಪ್ಪ, ಈಗ ಈ ವಿಷಯದ ಚರ್ಚೆ ಬೇಡ, ನಡೆಯಿರಿ, ಅಮ್ಮನನ್ನು ಊಟಕ್ಕೆ ಕರೆತನ್ನಿ ಎಂದು ಹೇಳಿ ಪವನ್ ಊಟದ ಪಾತ್ರೆ ತಟ್ಟೆಗಳನ್ನು ಟೇಬಲ್ ಮೇಲೆ ಜೋಡಿಸತೊಡಗಿದ. ಸೋತ ಹೆಜ್ಜೆಗಳನ್ನು ಇಡುತ್ತಾ ಹೇಮ ಬಂದರು. ಪವನ್ ಅವರನ್ನು ಕೂರಿಸಿ ಊಟ ಬಡಿಸಿದ. ಹೇಮ ಊಟ ಮಾಡದೆ ಸುಮ್ಮನಿದ್ದರು. ಅವನೇ ಅವರಿಗೆ ಊಟ ಕಲಿಸಿ ತುತ್ತು ತಿನ್ನಿಸಲು ಶುರು ಮಾಡಿದ. ಏನೊಂದು ಮಾತನಾಡದೆ ತಿಂದರು. ಅವರಿಗೆ ನೀರು ಕುಡಿಸಿ ತಾನೇ ಹೋಗಿ ಮಲಗಿಸಿ ಬಂದ. ತಂದೆಯ ಜೊತೆ ಕುಳಿತು ಅವನು ಊಟ ಮಾಡಿದ. ಅಪ್ಪ, ಅಮ್ಮನನ್ನು ಚೆನ್ನಾಗಿ ಮಲಗಿ ನಿದ್ರೆ ಮಾಡುವಂತೆ ನೋಡಿಕೊಳ್ಳಿ, ನಾಳೆ ಎಲ್ಲದಕ್ಕೂ ಪರಿಹಾರ ಸಿಗುತ್ತದೆ ಎಂದು ಹೇಳಿ ತಂದೆಯನ್ನು ಕಳುಹಿಸಿದ. ತಟ್ಟೆ ಪಾತ್ರೆಗಳನ್ನು ಸಿಂಕ್ನಲ್ಲಿ ಹಾಕಿ ಟೇಬಲ್ ಕ್ಲೀನ್ ಮಾಡಿದ. ಲೈಟ್ ಆಫ್ ಮಾಡಿ ಮುಂಬಾಗಿಲು ಲಾಕ್ ಮಾಡಿ ಮಹಡಿ ಮೇಲೆ ಹೋದ. ಸುಜಯ್ ಹತ್ತಿರ ಅವನ ಅಕ್ಕ ಡಾಕ್ಟರ್ ಸಿಂಧು ಮೊಬೈಲ್ ನಂಬರ್ ತೆಗೆದುಕೊಂಡು ಅವರಿಗೆ ಕರೆ ಮಾಡಿದ. ಅವರಿಗೆ ಸೂಕ್ಷ್ಮವಾಗಿ ವಿಷಯವನ್ನು ತಿಳಿಸಿದ. ಅವರು ಹೆದರದೆ ಅಮ್ಮನಿಗೆ ಧೈರ್ಯ ತುಂಬಿ ನಾಳೆ ಕರೆದುಕೊಂಡು ಬಾ ನೋಡೋಣ ಅಂದರು. ಹಾಸಿಗೆಯ ಮೇಲೆ ಉರುಳಿದವನ ನಿದ್ದೆ ದೂರವೇ ನಿಂತಿತ್ತು. ರೀತುಳ ನೆನಪಾಯ್ತು. ರೀತು ಅವನ ಟೀಮ್ನಲ್ಲಿ ಇರುವ ಹುಡುಗಿ, ಜೊತೆಗೆ ಕಾಲೇಜಿನಲ್ಲಿ ಅವನ ಜೂನಿಯರ್. ಅವಳು BA ಮುಗಿಸಿ ಕೆಲಸಕ್ಕೆ ಆಯ್ಕೆಯಾದಳು. ಇವನು MTech ಮಾಡಿ ಆಯ್ಕೆಯಾದ. ಇಬ್ಬರು ಒಬ್ಬರನ್ನೊಬ್ಬರು ಮೆಚ್ಚಿಕೊಂಡಿದ್ದರು. ರೀತು ಅನಾಥೆ, ಬೆಳೆದಿದ್ದು ಆಶ್ರಮದಲ್ಲಿ, ಆದರೆ ಬುದ್ಧಿವಂತೆ. ಸ್ಕಾಲರ್ಶಿಪ್ನಲ್ಲಿ ಓದಿ ಮುಂದೆ ಬಂದವಳು. ತನ್ನ ದುಡಿಮೆಯ ಅರ್ಧದಷ್ಟು ಹಣವನ್ನು ತಾನು ಬೆಳೆದ ಆಶ್ರಮಕ್ಕೆ ಕೊಡುತ್ತಿದ್ದಳು. ಪವನ್ಗೆ ಅವಳ ನಗು, ಸ್ವಭಾವ ಇಷ್ಟವಾಗಿತ್ತು. ಹೇಮಲತಾ ಬೈರಾರೆಡ್ಡಿರ ವಿವಾಹ ವಾರ್ಷಿಕೋತ್ಸವದ ದಿನ ಬಂದಿದ್ದವಳನ್ನು ಪರಿಚಯಿಸಿದ್ದ. ಹೇಮಲತಾಗೆ ಅವಳು ಮೊದಲ ನೋಟದಲ್ಲೇ ಮೆಚ್ಚುಗೆಯಾದಳು. ಲವಲವಿಕೆಯಿಂದ ಓಡಾಡಿಕೊಂಡಿದ್ದಳು. ಮಾರನೆಯ ದಿನ ಹೇಮಲತಾ ರೀತು ಬಗ್ಗೆ ಕೇಳಿದಾಗ ಪವನ್ ಅವಳ ಬಗ್ಗೆ ಎಲ್ಲ ಹೇಳಿದ. ರೀತುಳ ಜೊತೆ ಮಾತನಾಡಿದ ಹೇಮಾ ಬೈರಾರೆಡ್ಡಿ ಇಬ್ಬರು ಅವಳನ್ನು ಸೊಸೆ ಮಾಡಿಕೊಳ್ಳಲು ಒಪ್ಪಿದರು. ತಮಗೊಬ್ಬಳು ಮಗಳು ಸಿಕ್ಕಿದಳು ಎಂದು ಸಂಭ್ರಮ ಪಟ್ಟರು.
ಬೇಗನೆ ಮದುವೆಯಾಗಿ ಬಿಡಿ ಅಂದಿದ್ದಕ್ಕೆ ರೀತು ಪವನ್ ಮುಂದಿನ ವರ್ಷ ಮದುವೆ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದರು. ಇವರು ಒಪ್ಪಿಗೆ ಕೊಟ್ಟರು. ಅಮ್ಮನ ವಿಷಯವನ್ನು ರೀತುಗೆ ಹೇಗೆ ತಿಳಿಸುವುದು ಎಂದು ಯೋಚಿಸುತ್ತಿದ್ದವನಿಗೆ ನಿದ್ದೆ ಹತ್ತಿತು. ಬೆಳಗ್ಗೆ 5 ಗಂಟೆಗೆಲ್ಲ ಎಚ್ಚರಗೊಂಡ. ಕೆಳಗಿಳಿದು ಬಂದಾಗ ತನ್ನ ತಂದೆ ತಾಯಿ ಇನ್ನೂ ಮಲಗಿದ್ದು ನೋಡಿ ಸಮಾಧಾನದ ಉಸಿರು ಬಿಟ್ಟ. ರೆಡಿಯಾಗಿ ಜಾಗಿಂಗ್ ಹೋದ. ಪವನ್ ಜಾಗಿಂಗ್ ಮುಗಿಸಿ ಬರುವಷ್ಟರಲ್ಲಿ ಹೇಮಾ ಎದ್ದು ಮನೆ ಬಾಗಿಲಿಗೆ ನೀರು ಹಾಕುತ್ತಿದ್ದರು. ನೋಡಿ ಮುಗಳ್ನಗೆ ಬೀರಿದ. ಅವರು ಸಪ್ಪೆ ನಗೆ ಬೀರಿದರು. ಅಮ್ಮ, ತಿಂಡಿ ಏನು ಮಾಡೋದು ಬೇಡ, ಸಿಂಧು ಅಕ್ಕ 7 ಗಂಟೆಗೆ ಬಾ ಅಂದಿದ್ದಾರೆ, ರೆಡಿಯಾಗಿ ಹೋಗೋಣ ಅಂದ. ಸುಮ್ಮನೆ ಮನೆಯೊಳಗೆ ಹೋದರು. ಪವನ್ ತಾಯಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದಾಗ ಸಿಂಧು ಇವರ ಬರುವನ್ನೇ ಕಾಯುತ್ತಿದ್ದರು. ಹೇಮಾಗೆ ಸಿಂಧು ಪರಿಚಯವಿತ್ತು, ಹೀಗಾಗಿ ಮುಗಳ್ನಗೆ ಬೀರಿದ್ದಳು. ಹೇಮಾರನ್ನು ಕರೆದುಕೊಂಡು ಒಳಗೆ ಹೋದಳು. ಅರ್ಧ ಗಂಟೆಯ ನಂತರ ಪವನ್ಗೆ ಒಳಗೆ ಬರಲು ಹೇಳಿದಳು. ಅಮ್ಮನ ಗರ್ಭಕೋಶ ಭ್ರೂಣ ಆರೋಗ್ಯವಾಗಿದೆ. ಭ್ರೂಣಕ್ಕೆ 12 ವಾರವಾಗಿದೆ. ಆರೋಗ್ಯವಾದ ಬೆಳವಣಿಗೆ ಇದೆ. ಸಾಮಾನ್ಯವಾಗಿ 45 ವರ್ಷದಲ್ಲಿ ಗರ್ಭಿಣಿ ಆಗುವುದೇನು ತಪ್ಪಲ್ಲ. ಹೀಗಾಗಿ ಮಗು ಇರಲಿ ಅಮ್ಮ ಎಂದಳು ಸಿಂಧು. ಆದರೆ ಜನ ಏನಂತಾರೆ ಸಿಂಧು, ಈ ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತಾ ಅಂದರು ಹೇಮಾ ಮುಜುಗರದಿಂದ. ಜನ ಏನನ್ನುತ್ತಾರೆ ಅಂದುಕೊಂಡರೆ ಕಷ್ಟ ಅಮ್ಮ. ಜನ ಎಲ್ಲರ ವಿಷಯಕ್ಕೂ ಒಂದಲ್ಲ ಒಂದು ಹೇಳ್ತಾರೆ. ನಮ್ಮ ನಿಮ್ಮ ಹಿಂದಿನ ತಲೆಮಾರಿನಲ್ಲಿ ತಾಯಿ ಮಗಳ ಬಾಣಂತನ ಒಟ್ಟಿಗೆ ಆಗುತ್ತಿತ್ತು ಎಂದು ಕೇಳಿದ್ದೀವಿ. ಯಾಕೆ ಯೋಚನೆ ಮಾಡ್ತೀರಾ? ಈಗ ಅಬಾರ್ಷನ್ ಬೇಡ, ನಿಮ್ಮ ಶರೀರ ಅದನ್ನು ತಡೆದುಕೊಳ್ಳುವುದು ಕಷ್ಟ ಎಂದಳು ಸಿಂಧು ಕಾಳಜಿಯಿಂದ. ಆಗ ಪವನ್, thanks ಅಕ್ಕ, ಇದರಿಂದ ಅಮ್ಮನಿಗೆ ಯಾವ ತೊಂದರೆಯೂ ಇಲ್ಲ ಎನ್ನುವುದಾದರೆ ನನಗೆ ತಂಗಿನೋ ತಮ್ಮನೋ ಬೇಕು ಅಂತ ಆಸೆ. ಮತ್ತೆ ಮುಂದಿನ ತಿಂಗಳು ಚೆಕಪ್ಗೆ ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಅಮ್ಮನನ್ನ ಕರೆದುಕೊಂಡು ಮನೆಗೆ ಬಂದ. ತಂದೆಗೆ ಮೊದಲೇ ಹೇಳಿದ್ದರಿಂದ ಅವರು ಇಡ್ಲಿ ತಂದಿಟ್ಟಿದ್ದರು. ಮೂವರು ಕುಳಿತು ತಿಂದರು. ತಂದೆ ತಾಯಿಯನ್ನು ಕೂರಿಸಿಕೊಂಡು, ಅಮ್ಮ, ಮಕ್ಕಳು ದೇವರು ಕೊಡುವ ವರಗಳು, ಅದನ್ನು ಅಷ್ಟು ಸುಲಭವಾಗಿ ಎಲ್ಲರಿಗೂ ಕೊಡಲ್ಲ ಆ ದೇವರು ಅಂತ ನೀವೇ ಹೇಳುತ್ತಿದ್ದೀರಿ. ಈಗ ದೇವರು ಕೊಟ್ಟ ಈ ಮಗುನ ಯಾಕೆ ಬೇಡ ಅಂತೀರಾ? ಜನ ಇದ್ರೂ ಮಾತಾಡ್ತಾರೆ, ಇಲ್ಲದೇ ಇದ್ರೂ ಮಾತಾಡ್ತಾರೆ. ಆದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಕೆಲಸ ನಾವು ಮಾಡಬೇಕು ಅಂತ ನೀವೇ ಹೇಳಿಕೊಟ್ಟಿದ್ದೀರಾ. ನನಗೆ ತಂಗಿ ತಮ್ಮ ಬೇಕು ಅಂತ ತುಂಬ ಅನಿಸುತ್ತಿತ್ತು. ಆ ದೇವರು ಈಗ ಆ ಆಸೆ ನೆರವೇರಿಸ್ತಾ ಇದ್ದಾನೆ. ಇನ್ನೊಂದು ಮಾತಾಡದೆ, ಏನೂ ಯೋಚನೆ ಮಾಡದೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಎಂದ ಪವನ್ ದೃಢವಾಗಿ. ಅಲ್ಲ ಕಣೋ, ಮುಂದಿನ ವರ್ಷ ನಿನ್ನ ರೀತು ಮದುವೆ ಮಾಡುವ ಯೋಚನೆಯಲ್ಲಿ ನಾವಿದ್ರೆ ಇದು ತೊಡಕಲ್ವಾ ಕೇಳಿದರು ಹೇಮಲತಾ.
ನಾನು ರೀತು ಹತ್ರ ಮಾತಾಡ್ತೀನಿ, ಆದರೆ ನನಗೆ ಈ ಮಗು ಬೇಕು. ಅವಳು ನನ್ನ ಮಾತು ಒಪ್ಪಿದರೆ ಒಳ್ಳೆಯದು, ಇಲ್ಲವಾದರೆ ಅವಳ ದಾರಿ ಬೇರೆ, ನನ್ನ ದಾರಿ ಬೇರೆ. ಆದರೆ ನೀವು ಮಾತ್ರ ಬೇರೆ ಯೋಚನೆ ಮಾಡಬೇಡಿ. 24 ವರ್ಷ ನನ್ನನ್ನು ಚೆನ್ನಾಗಿ ಪ್ರೀತಿಯಿಂದ ಸಾಕಿದ್ದೀರಿ, ಇನ್ನು ನನ್ನ ಸರದಿ ಅಷ್ಟೇ ಎಂದೇಳಿ ಎದ್ದ. ಅಪ್ಪ, ನೀವಿವತ್ತು ರಜೆ ಹಾಕಿ ಅಮ್ಮನ ಜೊತೆ ಇರಿ ಎಂದು ಹೇಳಿ ಕೆಲಸಕ್ಕೆ ಹೊರಟ. ಗಂಟೆ 11 ಆಗಿತ್ತು. ಕಾಲಿಂಗ್ ಬೆಲ್ ಸದ್ದಿಗೆ ಬಾಗಿಲು ತೆಗೆದ ಬೈರಾರೆಡ್ಡಿ ಹೊರಗೆ ನಿಂತಿದ್ದ ರೀತು ಪವನ್ನ ನೋಡಿ ಅಚ್ಚರಿಯಿಂದ ಕಣ್ಣರಳಿಸಿದರು. ರೀತು ಅಮ್ಮನ್ನ ನೋಡ್ಬೇಕು ಅಂತ ಹಠ ಹಿಡಿದಳು, ಅದಕ್ಕೆ ರಜೆ ಹಾಕಿ ಬಂದ್ವಿ ಎಂದು ಹೇಳುತ್ತಾ ಪವನ್ ರೀತು ಜೊತೆ ಒಳಗೆ ಬಂದ. ರೀತು ನೇರವಾಗಿ ಅಮ್ಮನ ಕೋಣೆಗೆ ನುಗ್ಗಿದ್ದಳು. ಸಪ್ಪಗೆ ಕುಳಿತಿದ್ದ ಅವರನ್ನು ತಬ್ಬಿಕೊಂಡಳು. ಅಮ್ಮ, ನನಗೆ ಎಷ್ಟು ಖುಷಿಯಾಯಿತು ಗೊತ್ತಾ, ನಿಮ್ಮನ್ನ ನೋಡೋಕೆ ಓಡಿ ಬಂದೆ ಎಂದು ಅವರ ಕೆನ್ನೆಗೆ ಮುತ್ತು ಕೊಟ್ಟಳು. ಅಷ್ಟರಲ್ಲಿ ಪವನ್ ಬೈರಾರೆಡ್ಡಿ ಅಲ್ಲಿಗೆ ಬಂದರು. ಹಾಸಿಗೆಯ ಮೇಲೆ ಕುಳಿತರು. ಅಮ್ಮ, ನಾನೊಂದು ಯೋಜನೆ ಮಾಡಿದ್ದೀನಿ. ನಾನು ರೀತು ಪುಣೆ ಬ್ರಾಂಚಿಗೆ ವರ್ಗಾವಣೆಗೆ ಬರೆದುಕೊಟ್ಟಿದ್ದೀವಿ. ಇನ್ನೊಂದು ವಾರದಲ್ಲಿ ಆರ್ಡರ್ ಬರುತ್ತೆ. ಇಬ್ಬರಿಗೂ ಅಷ್ಟರಲ್ಲಿ ದೇವಸ್ಥಾನದಲ್ಲಿ ಮದುವೆ ಮಾಡಿಬಿಡಿ, ಎಲ್ಲರೂ ಪುಣೆಗೆ ಶಿಫ್ಟ್ ಆಗೋಣ. ಒಂದೆರಡು ವರ್ಷ ಏನೋ, ಒಂದೈದು ವರ್ಷವೇ ಅಲ್ಲಿದ್ದು ಆಮೇಲೆ ಇಲ್ಲಿಗೆ ಬಂದರಾಯ್ತು. ಅಪ್ಪ ಬೇಕಿದ್ದರೆ VRS ತೆಗೆದುಕೊಳ್ಳಲಿ, ಅಲ್ಲೂ ಅವರು ಕೆಲಸ ಹುಡುಕಿಕೊಳ್ಳಬಹುದು, ಇಲ್ಲ ಲಾಂಗ್ ಲೀವ್ ಹಾಕಿಕೊಳ್ಳಲಿ, ಹೇಗನಿಸುತ್ತೆ ಎಂದ. ಅಲ್ಲ, ನಾವು ಇದ್ದಕ್ಕಿದ್ದಂತೆ ಹೋದರೆ ಜನ ಏನನ್ನಲ್ಲ ಕೇಳಿದರು ಹೇಮಲತಾ. ಅಮ್ಮ, ಜನರಿಗೋಸ್ಕರ ನಾವು ನಮ್ಮ ಜೀವನ ಬಿಡಬಾರದು. ಇದರಿಂದ ಅವರಿಗೆ ಆಗುವ ತೊಂದರೆ ಏನೋ? ನಾವು ಯಾಕೆ ಅಷ್ಟು ತಲೆ ಕೆಡಿಸಿಕೊಳ್ಳಬೇಕು? ನನಗಂತೂ ನಿಮ್ಮ ಬಾಣಂತನ ಮಾಡಬೇಕು ಅಂತ ಆಸೆಯಾಗಿದೆ. ನಾನು ಆ ಚಿಕ್ಕ ಮಗುವನ್ನು ಎತ್ತಿಕೊಂಡು ಪಾಲಿಸಬೇಕು, ಲಾಲಿಸಬೇಕು. ಪ್ಲೀಸ್ ಒಪ್ಪಿಕೊಳ್ಳಿ ಎಂದು ಕನಸುಗಣ್ಣಿನಲ್ಲಿ ಗೋಗರೆದಳು. ಹೌದಮ್ಮ, ರೀತು ಹೇಳುತ್ತಿರುವುದು ಸರಿ. ಜನ ರಾಮನ್ನು ಬೈತಾರೆ, ಕೃಷ್ಣನ್ನು ಬೈತಾರೆ. ಸೀತೆ ಮನೆಗೆ ಬಂದರೂ ತಪ್ಪು, ಕಾಡಿಗಟ್ಟಿದರೂ ತಪ್ಪು. ಎಲ್ಲದರಲ್ಲೂ ತಪ್ಪು ಹುಡುಕುವ ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳಲು ಹೋಗಬಾರದು. ಇದು ನಮ್ಮನೆ ವಿಷಯ, ಇದರಲ್ಲಿ ನಮ್ಮ ಒಪ್ಪಿಗೆಯೇ ಮುಖ್ಯ. ಪ್ಲೀಸ್ ಒಪ್ಪಿಕೊಳ್ಳಿ ಎಂದು ಪವನ್ ಕೂಡ ಗೋಗರೆದ. ಬೈರಾರೆಡ್ಡಿ ಇದೊಳ್ಳೆ ಮಕ್ಕಳ ಆಟವಾಯ್ತಲ್ಲ ಎಂದುಕೊಂಡರು. ಆಗ ಪವನ್, ನೋಡಿಯಪ್ಪ, ನನಗೆ ಗೊತ್ತು ನಿಮಗೆ ಇನ್ನೊಂದು ಮಗುವಿನ ಆಸೆ ಇತ್ತು, ಈಗಲೂ ಇದೆ. ಆದರೆ ಈ ವಯಸ್ಸು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನನಗೂ ತಂಗಿ ತಮ್ಮನ ಜೊತೆ ಆಡುವ ಅವಕಾಶ ಕಿತ್ತುಕೊಳ್ಳಬೇಡಿ ಎಂದ. ಅಲ್ಲ, ನಿಮ್ಗೇನಾದರೂ ಹುಚ್ಚ? ನೀವು ಮದುವೆಯಾದರೆ ನಿಮ್ಮ ಮಕ್ಕಳನ್ನು ಆಡಿಸಬಹುದು, ಅಂಥದರಲ್ಲಿ ಈಗ್ಯಾವ ತಮ್ಮ ತಂಗಿ ಆಸೆ ನಿಮಗೆ ಎಂದು ಹೇಮಲತಾ ಬೈದರು. ಅದೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮ ಮಗುವಿಗೆ ಈ ಮಗು ದೊಡ್ಡ ಅಣ್ಣನೋ ಅಕ್ಕನೋ ಆಗ್ಬೇಕು ಅಷ್ಟೇ.
ಅಮ್ಮ, ನಾನಂತೂ ಜೀವನದಲ್ಲಿ ಸಂಬಂಧಗಳನ್ನು ಕಂಡಿಲ್ಲ. ಈಗ ಬರುತ್ತಿರುವ ಕರುಳ ಸಂಬಂಧವನ್ನು ನನ್ನಿಂದ ಕಸಿಯಬೇಡಿ. ಇನ್ನೊಂದು ವಾರದ ಒಳಗೆ ನಾನು ಪವನ್ ದೇವಸ್ಥಾನದಲ್ಲಿ ಮದುವೆಯಾಗುತ್ತಿದ್ದೇವೆ. ಮುಂದಿನ ವಾರದಲ್ಲಿ ನಾವು ಪುಣೆಗೆ ಶಿಫ್ಟ್ ಆಗೋಣ. ಅಲ್ಲಿ ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ. ಇಲ್ಲಿಗೆ ಮುಗೀತು, ಇನ್ನು ಯಾವ ಮಾತು ಬೇಡ ಎಂದ ರೀತು, ಪವನ್ ಬಾರೋ ಅಡುಗೆ ಮಾಡೋಣ ಎಂದು ಎದ್ದು ಹೋದಳು. ಪವನ್ ಅವಳ ಹಿಂದೆ ನಗುತ್ತಾ ಎದ್ದು ಹೋದ. ಅವರಿಬ್ಬರೂ ಹೋದ ದಾರಿ ನೋಡುತ್ತಾ ಹೇಮಲತಾ ಬೈರಾರೆಡ್ಡಿ ಅವಕ್ಕಾಗಿ ಕುಳಿತರು. ಮತ್ತೆ ಒಳಗೆ ಬಂದ ಪವನ್, ಅಮ್ಮ, ನಿಮ್ಮನ್ನು ಪುಣೆಗೆ ಕರೆದುಕೊಂಡು ಹೋಗುವ ತೀರ್ಮಾನ ಮಾಡಿದ್ದು ಇಲ್ಲಿ ಜನ ಆಡಿಕೊಳ್ಳುತ್ತಾರೆ ಅಂತಲ್ಲ, ನೀವು ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಆರೋಗ್ಯವಂತರಾಗಿರಲಿ ಅಂತ. ನನಗೂ ರೀತುಗೂ ಆರೋಗ್ಯಪೂರ್ಣ ತಾಯಿ ಮಗು ನೋಡಬೇಕು ಅಂತ ಆಸೆ, ಅದಕ್ಕೆ ನಮ್ಮ ಪಯಣ ಪುಣೆಗೆ ಎಂದು ನಗುತ್ತಾ ಹೇಳಿ ಅಡುಗೆ ಮನೆ ಕಡೆ ಹೋದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.